ಆ, ನೀವು ಕಾಶಿ ಶಾಂತಿ ಪ್ರತಿಷ್ಠಾನಕ್ಕೆ ಬಂದು ಹಾ ಅಲ್ಲೇ ಬರ್ರಿ, ನಾವು ಈಗ ಶುರು ಮಾಡ್ಕೊತೀವಿ. ಸ್ವಲ್ಪ ಹಂಗ ಮುಂದಕ್ಕೆ ಬರ್ರಿ, ಶಿವಾಜಿ ಸರ್ಕಲ್ ಕಡೆ ವಿದ್ಯಾವರ್ಧಕ ಸಂಘ ಸಿವಿಲ್ ಹಾಸ್ಪಿಟಲ್.
ಐದು ಕ್ಷೇತ್ರಗಳು ಅಂತಂದರೆ ಪರಿಸರ, ಎರಡನೇದು ಕೃಷಿ, ಮೂರನೇದು ಆರೋಗ್ಯ, ನಾಲ್ಕನೇದು ಶಿಕ್ಷಣ, ಐದನೇದು ಆಡಳಿತ.
ಹಾ, ಹಂಗ ಬರ್ರಿ, ಹಂಗ ಬರ್ರಿ.
ಬಹುಶಃ ಈ ಐದು ಕ್ಷೇತ್ರಗಳು ಸುಧಾರಣೆ ಆದರೆ ಸಮಾಜದಲ್ಲಿ ಏನೆಲ್ಲ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ. ಇವತ್ತಿನ ದಿನಮಾನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲ ಕಡೆ ಒಂದು ರೀತಿ ಅತಂತ್ರ ಸ್ಥಿತಿ ನಿರ್ಮಾಣ ಆಗಿದೆ. ಈ ಎಲ್ಲ ಅತಂತ್ರ ಸ್ಥಿತಿಗೆ ಕಾರಣ ಬಹಳ ಪ್ರಮುಖವಾದದ್ದು ಅಂತಂದರೆ ಆಡಳಿತ. ಆಡಳಿತದ ಸುಧಾರಣೆ ಆಯಿತು ಅಂತಂದ್ರೆ ಉಳಿದ ನಾಲ್ಕು ಕ್ಷೇತ್ರಗಳನ್ನು ಸುಧಾರಣೆ ಮಾಡೋಕ್ಕೆ ಆರಂಭ ಆಗ್ತದೆ. ಆ ನೆಲೆಯಲ್ಲಿ ಸರ್ವೋದಯ ಸಂಘಟನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಗಾಂಧೀಜಿಯವರ ಮೊದಲ ಒಂದು ಆಲೋಚನೆ ಇದ್ದದ್ದು ಪಾದಯಾತ್ರೆ. ಪಾದಯಾತ್ರೆಯ ಮೂಲಕ ಜನರಲ್ಲಿ ಅರಿವನ್ನು ಮೂಡಿಸಬೇಕು. ಆ ಅರಿವನ್ನು ಮೂಡಿಸಿ ನಂತರ ರಾಜಕೀಯ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತರಬೇಕು. ಈ ನೆಲೆಯಲ್ಲಿ ಈಗಾಗಲೇ ರಾಣೆಹಳ್ಳಿಯಿಂದ ಸಂತೆಬೆನ್ನೂರುವರೆಗೂ ಕಳೆದ ತಿಂಗಳು ಇಪ್ಪತ್ತೆಂಟರಿಂದ ಮೂವತ್ತರವರೆಗೂ ನಾಲ್ಕು ದಿನಗಳ ಕಾಲ ಈ ಪಾದಯಾತ್ರೆಯನ್ನು ಅನೇಕ ಸ್ವಾಮೀಜಿಗಳು, ರಾಜಕಾರಣಿಗಳು, ಸಾಹಿತಿಗಳು, ಸಂಘಟಕರು, ಹೀಗೆ ವಿವಿಧ ವರ್ಗದ ಜನ ಸೇರಿಕೊಂಡು ಬಹಳ ಪರಿಣಾಮಕಾರಿಯಾಗಿ ಆ ಪಾದಯಾತ್ರೆ ನಡೀತು. ಜನರಲ್ಲಿ ಅರಿವು ಸ್ವಲ್ಪ ಮಟ್ಟಿಗಾದರೂ ಮೂಡಿದೆ. ಇದು ಕೇವಲ ಅಲ್ಲಿ ಮಾತ್ರ ನಡೆದ್ರೆ ಸಾಲದು, ಕರ್ನಾಟಕದ ಉದ್ದಕ್ಕೂ ಇದು ನಡೀಬೇಕು. ಆಗಾಗ ಆಗಾಗ ನಡೆಯೋ ಪಾದಯಾತ್ರೆಯ ಮೂಲಕ ಮುಂದಿನ ಚುನಾವಣಾ ಸಂದರ್ಭದಲ್ಲಾದರೂ ಜನರು, ಅದರಲ್ಲೂ ಮತದಾರರು ಜಾಗೃತರಾದರೆ ರಾಜಕಾರಣದಲ್ಲಿ ಸುಧಾರಣೆ ತರಬಹುದು ಅನ್ನುವಂಥ ಆಶಯದಿಂದ ಈಗ ನಾವು ಧಾರವಾಡದಿಂದ ಗರಗದವರೆಗೂ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಧಾರವಾಡವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೇವೆ ಅಂತಂದರೆ, ಧಾರವಾಡ ಶಿಕ್ಷಣ ಕ್ಷೇತ್ರ, ಹೋರಾಟ ಮಾಡಿದಂಥದ್ದು, ಅನೇಕ ಜನ ಸಾಹಿತಿಗಳಿದ್ದಂಥ ಕ್ಷೇತ್ರ. ಇನ್ನು ಗರಗು ನಿಮಗೆಲ್ಲ ಗೊತ್ತಿದೆ, ಭಾರತದ ಒಂದು ಧ್ವಜ, ರಾಷ್ಟ್ರಧ್ವಜ ನಿರ್ಮಾಣ ಆಗ್ತಾ ಇರುವಂಥದ್ದು. ಹಾಗೇನೆ ಅಲ್ಲೆಲ್ಲ ಅನೇಕ ಸಂತರು ಕೂಡ ಇದ್ದಂಥ ಸ್ಥಳ. ಇದ್ರ ಮೂಲಕ ಮತ್ತೆ ಇಡೀ ಕರ್ನಾಟಕದಲ್ಲಿ ಜಾಗೃತಿಯನ್ನು ಮೂಡಿಸೋಣ ಅನ್ನುವ ಭಾವನೆಯಿಂದ ಇವತ್ತು ಇಲ್ಲಿ ಧಾರವಾಡದಿಂದ ಗರಗ್ವರೆಗೂ ಈ ಪಾದಯಾತ್ರೆ ನಡೀತಾ ಇದೆ.
ಗಾಂಧೀಜಿ ಅವರು ಅದು ಹಾಡಿದ ಕೂಡಲೇ ನಾವು ಶುರು ಮಾಡ್ತೀವಿ.